Rocking star Ramachari, masterpiece, Raja ಹುಲಿಯ ಕದರ್ ಏನು ಅಂತ ಕರ್ನಾಟಕಕ್ಕೆ ಗೊತ್ತು, ತಮಿಳ್ನಾಡು ಆಂಧ್ರದಲ್ಲೂ ಕೆಲವರಿಗೆ ಗೊತ್ತು ಅಂತ ಅಂದ್ಕೊಳ್ಳಿ. ಆದ್ರೆ ಪರಭಾಷಿಗರಿಗೆ ಹೆಚ್ಚಾಗಿ ಯಶ್ ಬಗ್ಗೆ ಗೊತ್ತಿಲ್ಲ. ಅದನ್ನ ಗೊತ್ತು ಮಾಡುವ ಉದ್ದೇಶದಿಂದ ತಮಿಳು ನಟ ವಿಶಾಲ್ ವಿಶೇಷವಾದ ವಿಡಿಯೋವೊಂದನ್ನ ತಯಾರಿಸಿದ್ದಾರೆ. sandalwood ರಾಕಿಂಗ್ ಸ್ಟಾರ್ ಯಾರು, ಅವರು ಆ ಪಟ್ಟಕ್ಕಾಗಿ ಎಷ್ಟು ಕಷ್ಟಪಟ್ಟಿದ್ದಾರೆ ಎಂಬುದನ್ನ ಐದು ನಿಮಿಷಗಳ ವಿಡಿಯೋ ಮೂಲಕ ತಮಿಳುನಾಡಿನ ಜನತೆಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಮೊಗ್ಗಿನ ಮನಸ್ಸು ಚಿತ್ರದಿಂದ ಆರಂಭವಾದ ಸಿನಿಪಯಣ ಈಗ ಕೆಜಿಎಫ್ ವರೆಗೂ ಹೇಗೆ ಸಾಗಿದೆ ಎಂಬುದನ್ನ ಪ್ರಸ್ತಾಪಿಸಲಾಗಿದೆ. ಓರ್ವ ನಟನಾಗಿ ಮಾತ್ರವಲ್ಲದೆ ಯಶೋಮಾರ್ಗದ ಮೂಲಕ ಸಾಮಾಜಿಕ ಕೆಲಸಗಳು, ರೈತರಿಗೆ ನೆರವಾಗುವಂತಹ ಕೆಲಸಗಳಲ್ಲಿ ಯಶ್ ಹೇಗೆ ತೊಡಗಿಸಿಕೊಂಡಿದ್ದಾರೆ ಎಂಬುದನ್ನ ತಮಿಳು ಜನಕ್ಕೆ ತಿಳಿಸಿದ್ದಾರೆ. ಈ ವಿಡಿಯೋದಿಂದ ಯಶ್ ಬಗ್ಗೆ ಅನೇಕ ವಿಷಯಗಳನ್ನ ತಮಿಳು ಜನರು ತಿಳಿದುಕೊಂಡಿದ್ದಾರೆ. ಯಶ್ ಅವರ ಸಾಧನೆ ಮತ್ತು ಛಲಕ್ಕೆ ಹ್ಯಾಟ್ಸ್ ಆಫ್ ಹೇಳಿದ್ದಾರೆ. ಸದ್ಯ ಯಶ್ ಅಭಿನಯದ ಕೆಜಿಎಫ್ ಸಿನಿಮಾ ಐದು ಭಾಷೆಯಲ್ಲಿ ತೆರೆ ಕಂಡು ನೂರು ಕೋಟಿ ಗಳಿಸಿದೆ. ತಮಿಳಿನಲ್ಲೂ ಕೆಜಿಎಫ್ ರಿಲೀಸ್ ಆಗಿದ್ದು ಅಲ್ಲಿಯೂ ಭರ್ಜರಿ ಪ್ರತಿಕ್ರಿಯೆ ಪಡೆದುಕೊಂಡಿದೆ.